ಸೊ ಹಾಯ್ ಗೈಸ್, ಎಲ್ಲರಿಗೂ welcome. ಇವತ್ತು ಕುಕಿಂಗ್ ವ್ಲಾಗ್ ಮಾಡಬೇಕು ಅಂತಿದ್ದೀನಿ. ನಾನು ಮಾಡ್ತಿಲ್ಲ, ನಾನು ಮತ್ತು ನನ್ನ ಡ್ಯಾಡಿ ಇಬ್ಬರು ಸೇರ್ಕೊಂಡು ಮಾಡ್ತಿದ್ದೀವಿ. ಇದೊಂದು ಸ್ಪೆಷಲ್ ಆಗಿರುತ್ತೆ. Like last time tawa barbecue ಮಾಡಿದ್ವಿ ಚಿಕನ್ದು. ಸೊ ಈ ಸರಿ ಬರ್ಡ್ ಫ್ಲೂ ಇರೋದ್ರಿಂದ ಚಿಕನ್ ತಗೋತಿಲ್ಲ, ಫಿಶ್ ಮಾಡ್ತಿದ್ದೀವಿ. ಫಿಶ್ ತವಾ ರವಾ ಫ್ರೈ ಅಂತ. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಹೆವಿ ಬಿಸಿಲಿದೆ, ಹೆವಿ ಬಿಸಿಲು. ಇವಾಗ ತವಾ ಮೇಲೆ ಬೆಂಕಿ ಹಾಕ್ಬಿಟ್ಟು ಫಿಶ್ ತವಾ ಫ್ರೈ ಮಾಡ್ತೀವಿ. ತೋರಿಸ್ತೀನಿ ಬನ್ನಿ. ಇಲ್ಲಿ ಫಿಶ್ ಇದೆ ಕಾಣುತ್ತಲ್ಲ, ಇಲ್ಲಿ ಮಸಾಲ ಇದೆ, ಅಲ್ಲಿ ಕ್ಲೀನ್ ಮಾಡ್ತೇನೆ ತವಾ ಫ್ರೈ ಮಾಡೋಕ್ಕೆ. ಸೊ ನಾನೀಗ ಬಾಳೆ ಎಲೆ ಕಿತ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ ಗಾರ್ಡನಲ್ಲಿ. ಹಿಂದೆ ಗಾರ್ಡನ್ ಐತೆ ಇಲ್ಲಿ. ಸೊ ಪಕ್ಕದಲ್ಲಿರೋದ್ರಿಂದ ಫುಲ್ ಆರಾಮಾಗುತ್ತೆ. ಹೆಂಗೆ ಕೀಳೋದು ಯಾವುದೂ ಕಿತ್ತಿಲ್ಲ, ಸೊ ಕಟ್ ಮಾಡ್ಕೊಂಡು ಮಾಡೋಣ ಬನ್ನಿ. ಚಾಕು ಇದೆ ಯಾವುದು ಇದು? ಓಕೆ, ದೊಡ್ಡದು ಚೆನ್ನಾಗಿದೆ. ಇಲ್ಲೊಂದು ಕಟ್ ಮಾಡಿಬಿಟ್ರೆ ಎಸ್, ಸಕ್ಸಸ್ಫುಲಿ ಬಾಳೆ ಎಲೆ ಕಿತ್ಕೊಂಡಾಯಿತು. ಇವಾಗ ಇದ್ರ ಮೇಲೆ ಫಿಶ್ ತವಾ ಫ್ರೈ ಮಾಡೋಣ ಬನ್ನಿ, ತೋರಿಸ್ತೀನಿ ಹೆಂಗೆ ಮಾಡ್ತೀವಿ ಅಂತ. ಹಾಯ್ ಪಪ್ಪ.
ಹಾಯ್, ಫಿಶ್ ಫ್ರೈ ಮಾಡ್ತಾಯಿದ್ದೀವಿ. ಇದಕ್ಕೆ ಫಿಶ್ ಫ್ರೈ ಮಾಡೋಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸು ಬೆಳ್ಳುಳ್ಳಿ, ಶುಂಠಿ ಆಗ್ಬೋದು, ಉಪ್ಪಾಗ್ಬೋದು, ಖಾರ, ಧನಿಯಾ ಪುಡಿ, ಎಣ್ಣೆ, ರವಾ ಎಲ್ಲ ನೋಡ್ತಾ ಇರ್ಬೋದು. ಎಲ್ಲ ಐಟಮ್ಸು ಇದ್ದಾವೆ. ಅದನ್ನು ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀವಿ. ಫ್ರೈ ಫ್ರೈ ಮಾಡಲಿಕ್ಕೆ ಬೆಂಕಿ ತವಾ ರೆಡಿ ಆಗ್ತಾಯಿದೆ. ತವಾ ಇಲ್ಲಿ ಇಟ್ಕೊಂಡಿದ್ದೀನಿ. ಈಗ ಬೆಂಕಿ ಹೀಟ್ ಆದಮೇಲೆ, ತವಾ ಹೀಟ್ ಆದಮೇಲೆ
ತವಾ ಅದ್ರ ಮೇಲೆ ಇಡ್ತೀವಲ್ವಾ?
ತವಾ ಅದರ ಮೇಲೆ ಇಡ್ತೀವಿ. ಈಗ ತವಾ ಇಟ್ಬಿಟ್ಟು ಶುರು ಮಾಡ್ತೀವಿ.
ಹ್ಞೂ ಈ ಬಾಳೆ ಎಲೆ ಕಿತ್ಕೊಂಬನ್ನಿ ಗಾರ್ಡನಿಂದ.
ಬಾಳೆ ಎಲೆ ಫಿಶ್ಶು ಫ್ರೈ ಆದಮೇಲೆ ಅದ್ರ ಮೇಲೆ ಇಡಲಿಕ್ಕೆ ಚೆನ್ನಾಗಿ ಕಾಣಲಿ ಅಂತ
ಇವಾಗ ಯಾವ ಫಿಶ್ ತಂದಿದ್ದೀವಿ? ಎರಡು ಥರ.
ಎರಡು ಥರದ ಫಿಶ್ ತಂದಿದ್ದೀವಿ. ಒಂದು ಬಂದ್ಬಿಟ್ಟು ನೋಡಿ, ಇದು ಮೇಲ್ಗಡೆ ಕಾಣ್ತಿರೋದೇ ಬಂಗಡ.
ಹ್ಞೂ ಬಂಗಡ,
ಆಮೇಲೆ ಇದು ಸ್ಲೈಸ್ ಏನಿದೆ ಇದು ರೂಪ್ಚಂದ್ ಅಂತ.
ರೂಪ್ಚಂದ್.
ತುಂಬ ಕೊಬ್ಬಿನಂಶ ಜಾಸ್ತಿ ಇರುತ್ತೆ ಮತ್ತು ಆರೋಗ್ಯಕ್ಕೆ ಭಾರ, ಫ್ಯಾಟ್ ಜಾಸ್ತಿ ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು compare to
ಹೌದು, ಫ್ಯಾಟ್ ಜಾಸ್ತಿ ಇರುತ್ತೆ. Fish mainly omega three fatty acids ಇರೋದ್ರಿಂದ ತುಂಬ ತುಂಬ ಒಳ್ಳೆಯದು,
yes ಒಮೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರೋದ್ರಿಂದ ಹೇಳ್ದಂಗೆ ಭಾಳ ಆರೋಗ್ಯಕ್ಕೆ ಎಲ್ಲರಿಗೂ ತುಂಬ ಒಳ್ಳೆಯದು ಇದು.
ತುಂಬ ಒಳ್ಳೆಯದು. ಆಮೇಲೆ ಹೈ ಪ್ರೋಟೀನ್ ಅಲ್ವಾ?
High protein protein
Very high protein. ಇವತ್ತು ತವಾ ಫ್ರೈ ಎರಡು ಮಾಡ್ತೀವಿ ನಾವು ಇವಾಗ.
ಎರಡನ್ನೂ ಸಹ ತಾವು ಫ್ರೈ ಭಾಳ ಸಿಂಪಲ್ಲು, ಭಾಳ ಸಿಂಪಲ್.
ತುಂಬ ಸಿಂಪಲ್ ಫಿಶ್ ಫ್ರೈ ಮಾಡೋದೆಲ್ಲ. ಸೊ ಸ್ಟಾರ್ಟ್ ಮಾಡಿದಾಗ ತೋರಿಸ್ತೀವಿ ಹೆಂಗೆ ಫ್ರೈ ಮಾಡ್ತೀವಿ ಅಂತ. ಮಠ ಮಠ ಮಧ್ಯಾಹ್ನದಲ್ಲಿ ಸಂಡೇ ವ್ಲಾಗ್ ಮಾಡ್ಕೊಂಡು ಫಿಶ್ ಫ್ರೈ ಮಾಡ್ತಿದ್ದೀವಿ. ಈ ಬಿಸಿಲಿಗೂ ಮತ್ತು ಈ ಬೆಂಕಿಗೂ ಅಪ್ಪ ಅಷ್ಟಿಷ್ಟು ಬೆಂಕಿ, ಅಷ್ಟಿಷ್ಟು ಬಿಸಿ ಬಿಸಿಲಿಲ್ಲ. ಬೆಂಕಿ ಹೆಂಗೆ ಮಾಡ್ತೇನೆ ನೋಡಿ.
ಬೆಂಕಿಯಲ್ಲಿ ಇರೋ ಬಿಸಿ ಗೊತ್ತೇ ಇರಲಿಲ್ಲ.
ಇವಾಗ ಬೆಂಕಿ ಫುಲ್ ಕಾದಿದೆ, ಅದಕ್ಕೆ ತವಾ ಇಟ್ಟಿದ್ದೀವಿ. ತವಾ ಫುಲ್ ಬಿಸಿ ಆಗ್ತಾ ಇದೆ, ನೋಡ್ಬೋದು ಹೊಗೆನೂ ಬರ್ತಿದೆ. ಸಖತ್ ಬಿಸಿಲು ಮತ್ತು ಸಖತ್ ಬೆಂಕಿ ಇರೋದ್ರಿಂದ ಆಗ್ತಿಲ್ಲ. ಸ್ಟಾರ್ಟ್ ಮಾಡ್ಬೋದಾ ಇವಾಗ? ಹ್ಞೂ
ಹೀಟಾಗಲಿ ಅಂತ ಬಿಟ್ಟಿದ್ನಪ್ಪ.
ಎಣ್ಣೆ ಹಾಕ್ತೀವಿ ಅದಕ್ಕೆ ಇವಾಗ. ಆ್ಯಕ್ಚುಲಿ ಇದ್ರ ಮೇಲೆ ಮಾಡಬೇಕಾಗಿತ್ತು, ಅಂದರೆ ಇದ್ರ ಮೇಲೆ, ಬಟ್ ಬೇಡ ಡೈರೆಕ್ಟಾಗಿ ಅದನ್ನು ಎಕ್ಸ್ಪೋಸ್ ಮಾಡೋದು ಅಂತ ತವಾ ಇಟ್ಟಿದ್ದೀವಿ. ತವಾ ಫುಲ್ ಕಾಯ್ತಿದೆ. ಯಾಕಂದರೆ ಅದ್ರ ಮೇಲೆ ಫಿಶ್ ಹಾಕ್ಬಿಟ್ರೆ, ಫಿಶ್ ತವಾ ಫ್ರೈ ಅಂದರೆ ರವೆ ಹಾಕ್ತೀವಿ ಅದ್ರ ಮೇಲೆ.
ಹಾಂ, ರವೆ ಹಾಕ್ತೀವಿ ಈಗ.
ತೋರಿಸಿ ರವೆ ತೋರಿಸಿ.
ರವೆ ಯಾಕೆಂದರೆ ಅಂಟಬಾರ್ದು ಅನ್ನೋ ಇದರಿಂದ ಎಷ್ಟು ಲೇಪನ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬೇಸ್
ಫಸ್ಟ್ ಈ ಥರ ಬೇಸ್ ನೀವು ಹಾಕೋಬಿಟ್ರೆ ಅದು ಅಂಟಲ್ಲ ತವಕ್ಕೆ, ಮತ್ತು ಫಿಶ್ ಚೆನ್ನಾಗಿ ಬೇಯುತ್ತೆ. ಅದೊಂದೇ ಒಂದು ಕಾರಣಕ್ಕೆ ರವೆ ಹಾಕ್ತೀವಿ.
ತವಾದ ಮೇಲೆ ರವೆ ಹಾಕಿದ್ದೀವಿ. ಅಂದರೆ ಇದು ವೈಟ್ ಇರುತ್ತೆ ರವೆ, ಅದು ತವಾ ಕಾದಿದೆ ಅನ್ನೋದಕ್ಕೆ ಆ ರವೆ ಬಂದ್ಬಿಟ್ಟು ಸ್ವಲ್ಪ ಹಳದಿ ಕಲರಿಗೆ ತಿರುಗುತ್ತೆ. ಅವಾಗ ತವಾ ಕಾದಿದೆ ಅಂತ ಅರ್ಥ. ನೋಡಿ ಈಗ ಕಾದಿದೆ, ತಿರುಗ್ತು, ಟರ್ನ್ ಆಯ್ತು ನೋಡಿ ಈಗ.
ಹಾಂ, ಗೋಲ್ಡನ್ ಬ್ರೌನ್ ಥರ ಆಯ್ತಲ್ಲ.
ಹಾಂ, ಎಸ್.
ಓಕೆ, ಈಗ ಕಾಣ್ಬೋದಲ್ಲ ನಿಮಗೆ. ಈ ಥರ ಆದಮೇಲೆ ನೀವು ಫಿಶ್ ಹಾಕೋಕ್ಕೆ ರೆಡಿ ಅಂತ ತವಾ. ನೀವು ಸ್ವಲ್ಪ ಎಣ್ಣೆ ಹಾಕ್ತೀವಿ ಅದ್ರ ಮೇಲೆ ಇವಾಗ. ಹಾಂ, ಸೆಕೆಯಪ್ಪ ಅಲ್ವಾ. ಈ ಸೆಕೆಂಡ್ ಟೈಮ್ ಯಾಕೆ ಹಾಕ್ತೀವಿ ಅಂತಂದರೆ ಇದ್ರ ಮೇಲೆ ಫಿಶ್ ಹಾಕೋಕ್ಕೆ ರೆಡಿ ಅಂತೀವಿ. ತವಾ ಗೋಲ್ಡನ್ ಫ್ರೈ ಆದಮೇಲೆ ಆಮೇಲೆ ಇನ್ನೊಂದು ಲೇಯರ್ ಹಾಕ್ಬಿಟ್ಟು ಫಸ್ಟ್ ಯಾವುದಿದು ಬಾಂಗ್ಡಾ ಅಲ್ಲ?
ಫಸ್ಟ್ ಬಾಂಗಡ ಹಾಕ್ತಾ ಇದ್ದೀನಿ. ಬಾಂಗಡ ಮಾಡಿಬಿಟ್ಟು
ಹ್ಞೂ ಫಸ್ಟ್ ಬಾಂಗ್ಡಾ ಫಿಶ್ ತವಾ ಫ್ರೈ ನಡೆಯುತ್ತೆ. ತವಾ ರವಾ ಫ್ರೈ ಅಲ್ಲ ಇದು?
ಹಾಂ
ಹಾಂ, ನಿಮಗೆ ಕಾಣ್ಬೋದು ಹೆಂಗೆ ಹಾಕಿದ್ವಿ ಅಂತ. ಹಾಂ, ಹೆವಿ ಬಿಸಿದೆ. ನಂಗೆ ನಂಗೆ ಕಣ್ಣು ಬಿಡೋಕ್ಕೆ ಆಗ್ತಿಲ್ಲ ಆ ಬಿಸಿಲಿಗೆ ಮತ್ತು ಆ ಬೆಂಕಿ ಬಿಸಿಗೆ. ಆ ಹೊಗೆ ಬರುತ್ತಲ್ಲ, ಸಖತ್ ಬಿಸಿದೆ. ಖಾರ ತೋರಿಸ್ಬೇಕಾ? ಓಕೆ, ಇವಾಗ ಅದ್ರ ಮೇಲೆ ಖಾರ ಹಾಕ್ತೀರ ನೋಡಿ. ಅವ್ರು ಏನು ಹೇಳಿದ್ರು ಇಂಗ್ರೀಡಿಯೆಂಟ್ಸ್ ಅಷ್ಟೇ, ನಾವು ಇನ್ನೇನು ಯಾವುದೇ ರೀತಿ ಮಸಾಲೆ ತಗೊಂಬಂದಿಲ್ಲ ಎಕ್ಸ್ಟ್ರಾ, ಹೋಮ್ ಮೇಡ್ ಎಲ್ಲ ಅಲ್ವಾ?
ಹಾಂ
ಬೆಸ್ಟ್ ಅಲ್ವಾ ಫಿಶ್ ಮಂಗೆ ಮಾಡ್ಕೊಂಬಿಟ್ರೆ. ಹಾಂ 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 ಕಣ್ಣು ಬಿಡೋಕೆ ಆಗ್ತಿಲ್ಲ.
ಮತ್ತೆ ಮತ್ತೆ ಫಿಶ್ ಮೇಲೆ ರವೆ ಹಾಕ್ತೀವಿ.
ಮತ್ತೆ ಮೂರನೇ ಸರಿನಾ ಇದು?
ಹಾಂ,
ಇದು ಯಾಕೆ ಅಂತ ಹೇಳ್ಬೋದಾ?
ಅದು ಈ ಖಾರ ಇದೇನು ಮಸಾಲೆ ಇದೆ ಅದಕ್ಕೆ ಸ್ಟಿಕಾನ್ ಆಗಬೇಕು ಫಿಶ್ಗೆ ಉದ್ದೇಶ.
ಓಕೆ, ಇವಾಗ ನೀವು ನೋಡ್ಬೋದು ಫಿಶ್ ಎಲ್ಲ ಅರ್ಧ ಬೆಂದಿದೆ. ಪಾಪ ಎಷ್ಟು ನಿಮಿಷ ಬೇಕಾಗತ್ತೆ ಇದು ಫುಲ್ ಬೇಯೋಕ್ಕೆ?
ಒಂದು ಹತ್ತು ನಿಮಿಷ ಸಾಕು.
ಹತ್ತು ನಿಮಿಷ ಬೇಕಾಗತ್ತಾ?
ಹ್ಞೂ, ಹತ್ತು ನಿಮಿಷನೂ ಬೇಕಿಲ್ಲ, ನೋಡ್ಕೊಂಡು ಹೀಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಒಂದು ಏಳೆಂಟು ನಿಮಿಷ. ಓಕೆ, ರವೆ ಮತ್ತೆ ಹಾಕಿದ್ದೀವಿ. ಸೊ ತುಂಬ ಹೀಟ್ ಇದೆ ಇದು, ತವಾ ಬೇರೆ ಡಬಲ್ ಹೀಟ್ ಆಗಿದೆಯಾ, ಅದಕ್ಕೋಸ್ಕರ ಬೇಗ ಬಂದ್ಬಿಡುತ್ತೆ. ಇವಾಗ ನೋಡ್ಬೋದು ಹೆಂಗಾಗಿದೆ ಅಂತ. ಸ್ವಲ್ಪ ಎಣ್ಣೆ ಹಾಕ್ತೀಯಾ? ಹ್ಞೂ
ತವಾ ತಿರುಗಿಸ್ತಾ ಇರ್ಬೇಕು.
ಆಗಿದೆಯಾ?
ಹಾಂ, ಹೆಚ್ಚು ಕಡಿಮೆ ಆದಂಗೆ ಈಗ
ಹ್ಞೂ
ಇನ್ನೊಂದು ಸರಿ ರವೆ ಲೇಪನ ಮಾಡಿಬಿಡ್ತೀನಿ, ಕ್ಲೀನಾಗಿ ಕವರ್ ಆಗಲಿ.
ಓಕೆ. ಇನ್ನು ನಾಲ್ಕೇ ಯಾವಪ್ಪ ಇರೋದು ಬಾಂಗ್ಡಾ?
ಹಾಂ, ನಾಲ್ಕು.
ಇದು ಮುಗಿದ್ರೆ ನೆಕ್ಸ್ಟ್ ರೂಪ್ಚಂದ್ ಹೋಗೋಣ.
ಹಾಂ, ನೆಕ್ಸ್ಟ್ ಇದಾದಮೇಲೆ ರೋಸ್ಟ್ ಈಗ ಅವಾಗಿಂದ ನೋಡ್ತಾ ಇದ್ದೀರಿ ಎಷ್ಟು ನಿಮಿಷ ಹಿಡ್ದಿದೆ. Mostly hardly six to eight minutes. ಇದು ಲಾಸ್ಟ್ ಸ್ಟೇಜು. ಇನ್ನು ತೆಗಿತೀವಿ ಇದನ್ನು. ಇಷ್ಟೇ ಫಿಶ್ ಫ್ರೈ ಅಂತ ಹೇಳಿದರೆ ಇಷ್ಟೇ ನೋಡಿ ಕೆಲಸ.
ನಾವು ಸ್ಟಾರ್ಟ್ ಮಾಡಿದಾಗಿಂದ ಒಂದು ಏನು ಒಂದು ಹದಿನೈದು ನಿಮಿಷ ತಾನೇ ಅಷ್ಟೇ ಆಗಿರೋದು.
ಹಾಂ, ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಇಟ್ಕೊಂಡ್ಬಿಡ್ಬೇಕು.
ತುಂಬ ಸಿಂಪಲ್
ರೆಡಿ ಇಟ್ಕೊಂಡ್ರೆ ಬೇಗ ಆಗೋಗ್ಬಿಡುತ್ತೆ, ಭಾಳ ಈಸಿ.
ಅಷ್ಟೇ ಅಷ್ಟೇ. ಲಾಸ್ಟ್ ಒಂದು ಫ್ಲಿಪ್ ಮಾಡಿಬಿಡ್ತಾರೆ ನೋಡಿ ಇವಾಗ. ಆಹಾ ಹಾ ಹಾ ಹಾ, ಹೀಟು ಹೀಟು. ನೀವೇ ನೋಡ್ಬೋದು ಎಷ್ಟು ಬೆಂಕಿ, ಎಷ್ಟು ಬಿಸಿ ಇದೆ. ಅದು ಈ ಸಣ್ಣ ಬಿಸಿಲು ನೋಡಿ ಹೆಂಗೆ ಕಾಣುತ್ತೆ ಅಂತ. ಇಲ್ಲೇ ಕಾಣಿಸ್ಬೋದು ಎಷ್ಟು ಬಿಸಿಲಿದೆ ಅಂತ. ಅಪ್ಪ, ನನ್ನ ಕಣ್ಣೆಲ್ಲ ಫುಲ್ಲು ನೀರು ಬರ್ತಾ ಇದೆ ಉಳಿದು ಉಳಿದು. ಆ ಆ್ಯಶ್ ಎಲ್ಲ ಕಣ್ಣೊಳಗೆ ಹೋಗ್ಬಿಟ್ಟು.
ನೋಡಿ ಈಗ ಫ್ರೈ ರೆಡಿಯಾಗಿದೆ. ಇದನ್ನು ತವಾದ ಮೇಲಿಂದ ತೆಗಿತಾ ಇದ್ದೀನಿ. ಸೊ ಇದು ರೆಡಿ ಟು ಈಟು, ಬಟ್ ಸ್ವಲ್ಪ ಆರಬೇಕು. ಆರಿದರೆ ಅದರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಫಿಶಿಂದು ಇದೇ ಹಾಗೆ ಆರಬೇಕು.
ಆಮೇಲೆ ಬಾಳೆ ಎಲೆ ಮೇಲೆ ಹಾಕಿದ್ರೆ ಏನು ಯೂಸ್ ಅಂತ ಹೇಳ್ಬೋದಾ?
ಬಾಳೆ ಎಲೆ ಹಾಕಿ ಮೇ ಹಾಕಿದರೆ ಎಣ್ಣೆ ಆಗಲಿ ಇನ್ನೊಂದಾಗಲಿ ಕೆಳಗಡೆ ಬಿಟ್ಕೊಂತದೆ, ಡೈರೆಕ್ಟ್ ತಟ್ಟೆಗೆ ಇದಾಗೋದಿಲ್ಲ.
ಓಕೆ, ಹಾಂ ಹಾಂ.
ನೋಡ್ತಾ ಇದ್ದೀರಿ, ರವೆ ಸಮೇತ ಒಳ್ಳೆ ಫ್ಲೇವರ್ ಬರುತ್ತೆ.
ಪ್ಲಸ್ ಒಳ್ಳೆ ಫ್ಲೇವರ್ ಬರುತ್ತೆ ಅದರಲ್ಲಿ.
ಆಮೇಲೆ ತಿನ್ನಲಿಕ್ಕೂ ಒಂಥರ ಒಳ್ಳೆ ಫ್ರೆಶ್ ಥರ ಕಾಣುತ್ತೆ.
ಹೌದೌದು, ಯಾವ ಫೈವ್ ಸ್ಟಾರ್ ಹೋಟೆಲ್ ಈ ಥರ ಸಿಗಲ್ಲ ಅಲ್ವಾ?
ಅದೇ ಸಿಗಲ್ಲ. ಅದನ್ನು ಆ ತಟ್ಟೆ ಮುಚ್ಚಿಡ್ಬೇಕು ಆರಲಿಕ್ಕೆ.
ಇಲ್ಲೇ ಲೈವಾಗಿ ಮಾಡಿ. Okay, done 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 done. ಇವಾಗ ಈ ತಟ್ಟೆ ಮುಚ್ಚಿಬಿಡ್ತೀನಿ. ಸೊ ಇದಾದಮೇಲೆ ರೂಪ್ಚಂದ್ಗೆ ಹೋಗೋಣ. ಇವಾಗ ಇದು ಕಾಣ್ಬೋದಾ ಫೈನಲ್ ಆಗಿ? ಇದು ಸ್ವಲ್ಪ ಇದಾಗ್ಬಿಡ್ಲಿ, ಆ ಸ್ಟೀಮಲ್ಲೇ ಇದಾಗಲಿ ಬಿಸಿಲಿ. ಸೊ ನೆಕ್ಸ್ಟ್ ರೂಪ್ಚಂದ್ಗೆ ಹೋಗೋಣ. ಇಲ್ಲಿ ಆಗಲೇ ಸ್ಟಾರ್ಟ್ ಮಾಡ್ಬಿಟ್ರು ರೂಪ್ಚಂದಿಗೆ. ತವಾ ಮೇಲೆ ರವೆ ಹಾಕ್ತಿದ್ದಾರೆ, ಮತ್ತು ಇವಾಗ ಎಣ್ಣೆನೂ ಹಾಕಾಕ್ತು.
ರವೆ ಮೇಲೆ ಎಣ್ಣೆ. ಸೊ ಡೈರೆಕ್ಟ್ಲಿ ರೂಪ್ ಚಂದ ಹೋಗ್ತಾ ಇದ್ದೀನಿ.
ರೂಪ್ಚಂದ್ ರೂಪ್ಚಂದ್ ಆ್ಯಕ್ಚುಲಿ ಇದೊಂದು ಕಾಂಬಿನೇಷನ್ ಕೊಡುತ್ತೆ ಅಂಜಲ್ ಮತ್ತು ಪಾಂಫ್ರೆಟ್ ಮೀನಿಗೆ. ಯಾಕೆಂದರೆ ತುಂಬ ತುಂಬ ಕಡಿಮೆ ಬೋನ್ ಇರುತ್ತೆ ಇದರಲ್ಲಿ, ಪ್ಲಸ್ ತುಂಬ ಟೇಸ್ಟ್ ಆಗಿರುತ್ತೆ. ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವೇ ನೋಡ್ಬೋದು, ಸೇಮ್ ಪಾಂಫ್ರೆಟ್ ಥರ ಇದೆಯಲ್ಲಪ್ಪ ಇದು, ಗೊತ್ತೇ ಆಗಲ್ಲ ಪಾಂಫ್ರೆಟ್ ಅಂತ ಕೊಟ್ಟರು.
ಹ್ಞೂ, ಗೊತ್ತಾಗಲ್ಲ.
ಟೇಸ್ಟ್ ವೈಸ್ ತುಂಬ ಲೈಕ್ ಸಿಮಿಲರ್ ಬರುತ್ತೆ. ಸೊ ಇದು ಆ್ಯಕ್ಚುಲಿ ಕೆ ಜಿ ಬಂದ್ಬಿಟ್ಟು ಇನ್ನೂರ ಇಪ್ಪತ್ತು ರೂಪಾಯಿ ಅಲ್ವಾ? ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ.
ಹಾಂ, ಇನ್ನೂರ ಇಪ್ಪತ್ತು.
ಪಾಂಫ್ರೆಟ್ ಎಲ್ಲ ಎಷ್ಟಾಗುತ್ತೆ ಪಾಪ? ಒಂದು ಸಾವಿರ ಮೇಲೆ ಇದೆಯಲ್ಲ?
ಅದು ತ್ರೀ ಸಿಕ್ಸ್ಟಿ ಇದೆ. ಅದು ಅಲ್ಲ, ಇದು ಬಂಗಡ ತ್ರೀ ಸಿಕ್ಸ್ಟಿ.
ಆ ಬಾಂಗ್ಡಾ ತ್ರೀ ಸಿಕ್ಸ್ಟಿ, ಪಾಂಫ್ರೆಟ್ ಎಲ್ಲ ಹೌದು, ಇದು ಇನ್ನೂರ ಇಪ್ಪತ್ತು ರೂಪಾಯಿ.
ಇನ್ನೂರ ಇರ್ಬೋದು.
ಅದು ರೂಪ್ಚಂದು. ಪಾಂಫ್ರೆಟ್ ಎಷ್ಟಾಗ್ಬೋದು? ಒಂದು ಸಾವಿರ ಮೇಲೆ ಆಗುತ್ತಾ?
ಹಾಂ, ಒಂಬೈನೂರ ಐವತ್ತು ಸಾವಿರ.
ಹಾಂ, ಸೊ ಪಾಂಫ್ರೆಟ್ನ ಪ್ರಿಫರ್ ಮಾಡೋಕ್ಕಿಂತ ಇದನ್ನ ಪ್ರಿಫರ್ ಮಾಡೋದು ತುಂಬ ಬೆಸ್ಟ್. ಯಾಕಂದರೆ ಇದು ಫ್ಯಾಟ್ ಜಾಸ್ತಿ ಇರುತ್ತೆ, ಪ್ಲಸ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಎಕ್ಸಾಕ್ಟ್ಲಿ ಟೇಸ್ಟ್ ಹಂಗೆ ಬರುತ್ತೆ ಪಾಂಫ್ರೆಟ್ ಥರನೇ. ಸೊ ನಿಮ್ಗೆ ಪೀಸು ಅಷ್ಟೇ ಹಂಗೆ ಕಾಣುತ್ತೆ ನೋಡಿ, ಕಟ್ ಮಾಡಿದ್ದೆಲ್ಲ ಹಂಗೆ ಇದೆ.
ಕುತ್ಕೊಂಡ್ ಕುತ್ಕೊಂಡ್ ಬೆಂಕಿ ಆಗ್ಬಿಟ್ಟಿದೆ ಕೈ ಕಾಲೆಲ್ಲ, ಕಾಲು ಫುಲ್ ಸುಟ್ಟೋದಂಗೆ ಆಗ್ಬಿಟ್ಟಿದೆ ಕುತ್ಕೊಂಡು. ಕಣ್ಣೆಲ್ಲ ನೀರು ಬರ್ತಾ ಇದೆ. ಈ ಬಿಸಿಲಲ್ಲಿ, ಆ ಬಿಸಿಲಿ ಆ ಮೀನು ತಿನ್ನಕ್ಕಾಗತ್ತಾ ಅಂತ ಯೋಚನೆ ಮಾಡ್ತೀನಿ. ಅಷ್ಟು ಬಿಸಿಲಿದೆ, ಪ್ಲಸ್ ಅಷ್ಟು ಬಿಸಿ ಬಿಸಿ ಇದೆ. ಸೊ ನೋಡೋಣ ಹೆಂಗಾಗತ್ತೆ ಅಂತ, ಅದಕ್ಕೆ ಮಾಡ ತೋರಿಸ್ತೀನಿ.
ಹಿಂಗೆಲ್ಲ ಹಾಕಲ್ಲ.
ಮಾಡ್ತಿದ್ದೀರಾ ರವೆ?
ರವೆ ಹಾಕ್ತಾ ಇದ್ದಾನೆ ಅದ್ರ ಮೇಲೆ.
ಓಕೆ,
ರವೆ ಹಾಕಿದ್ದೀನಿ.
ಎಲ್ಲ ಫಿಶ್ಗೂ ಸೇಮ್ ಅಲ್ವಾ ರವೆ ತವೆ ಅಥವಾ ತವಾ ತವಾ ಫ್ರೈ ಮಾಡ್ಬೇಕಂದ್ರೆ?
Same method,
ಇವಾಗ ಎಣ್ಣೆ ಹಾಕ್ತೀರಾ? ಸೊ ಇದಕ್ಕೆ ಎಷ್ಟು ನಿಮಿಷ ಬೇಕಾಗುತ್ತೆ ಬೇಯಕ್ಕೆ?
ಸೇಮ್ ಅಷ್ಟೇನೆ. ಇದು ಇನ್ನೂ ಬೇಗ ಆಗುತ್ತೆ, ಯಾಕೆಂದ್ರೆ ಸ್ಲೈಸು ಚಿಕ್ಕದಾಗಿ ತೆಳುವಾಗಿ ಕಟ್ ಮಾಡಿರ್ತೀವಲ್ಲ, ಬೇಗ ಹೀಟ್ ಇದಾಗ್ಬಿಟ್ಟು ಬೇಗ ಆಗುತ್ತೆ.
ಇದು ಸ್ವಲ್ಪ ಸಾಫ್ಟ್ ಮತ್ತು ಫ್ಯಾಟ್ ಜಾಸ್ತಿ ಇರುತ್ತಲ್ಲ. ಕರೆಕ್ಟ್. ಇವಾಗ ಫಿಶಲ್ಲಿ ಫ್ಯಾಟ್ ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತಲ್ವಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಆಮೇಲೆ ಇದು ಬ್ಯಾಡ್ ಫ್ಯಾಟ್ ಅಲ್ಲ ತಾನೆ, ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅಂದರೆ ಒಳ್ಳೆ ಫ್ಯಾಟ್ ಇದು.
ಒಳ್ಳೇದು, ಒಳ್ಳೆ
ಸೊ ಹೈಯೆಸ್ಟ್ ಅಂತ ಅನ್ಬೋದು ಅಂದರೆ ರೂಪ್ಚಂದ್ರಲ್ಲಿ ಇರುತ್ತಲ್ವಾ ಜಾಸ್ತಿ ಮ್ಯಾಕ್ಸಿಮಮ್ ಗೊತ್ತಿರಂಗೆ,
ಹಾಂ, ಇದು ಸಾಮಾನ್ಯವಾಗಿ ಅದರಲ್ಲಿ ಬೇರೆದ್ರಲ್ಲೂ ಇರುತ್ತೆ, ಇದರಲ್ಲೂ ಜಾಸ್ತಿ ಇದೆ ಅನ್ನೋದು
ಬಟ್ ಜಾಸ್ತಿ ಇದೆ, ಒಂದು ಪ್ಲಸ್ ಪಾಯಿಂಟ್ ಇದ್ರದ್ದು.
Plus point.
So actually ಬಾಂಗ್ಡಾಗಿಂತ ಇದು ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಪ್ಲಸ್ ತುಂಬ ಚೆನ್ನಾಗೆ ಬೇಯುತ್ತೆ. ಪ್ಲಸ್ ಎಲ್ಲ ಪ್ರಿಪೇರ್ ಆದಮೇಲೆ ಟೇಸ್ಟ್ ವೈಸ್ ಆಗಲಿ, ಮತ್ತು ತುಂಬ ಜನಕ್ಕೆ ಫಿಶ್ ಇಷ್ಟ ಆಗಲ್ಲ. ಅಂದರೆ ನನಗೂ ಎಸ್ಪೆಷಲಿ ನಾನೇ ಪ್ರೈಮ್ ಎಕ್ಸಾಂಪಲ್ ಅಂದರೆ ನಾನು ಫಿಶ್ ತಿಂತಾನೆ ಇರಲಿಲ್ಲ. Like last two years back start ಮಾಡಿದೆ. ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದೆ ರೂಪ್ಚಂದಿಂದ. ಪಾಂಫ್ರೆಟ್ ಸ್ಟಾರ್ಟ್ ಮಾಡಿದೆ, ಬಟ್ ರೂಪ್ಚಂದ್ ತುಂಬ ಇಷ್ಟ ಆಗ್ಬಿಡ್ತು. ಸೊ ಅವಾಗ ಅವಾಗ ರೂಪ್ಚಂದ್ ತಿಂತಿರ್ತೀನಿ. ಅದು ಬಿಟ್ಟು ಇನ್ನು ಯಾವುದೂ ತಿನ್ನೋಕ್ಕಾಗಲ್ಲ. ಬಾಂಗ್ಡ ಎಲ್ಲ ಅವ್ರು ತಿನ್ನೋದು, ನಮ್ಮ ಅಪ್ಪನೇ ತಿನ್ನೋದು ಬಾಂಗ್ಡ. ನಾನು ಬಾಂಗ್ಡ ಮುಟ್ಟಕ್ಕೆ ಹೋಗಲ್ಲ, ಯಾಕೆಂದರೆ ತುಂಬ ಮುಳ್ಳು ಇರುತ್ತೆ ಅದರಲ್ಲಿ. ರೂಪ್ಚಂದ್ ಆ್ಯಕ್ಚುಲಿ ಬಿಗಿನರ್ಸ್ಗೆ ಅಂದರೆ ಬೆಸ್ಟ್ ಗೋ ಆಪ್ಷನ್ ಅಂತ ಅನ್ಬೋದು. ಆಗ್ತಾ ಇದೆ ಬಿಸಿ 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 ಸ್ಮೆಲ್ ಚೆನ್ನಾಗಿ ಬರ್ತಿದೆ ಪಾಪ ಇದರಲ್ಲಿ. ಇವಾಗ ತಲೆ ಮೇಲೆಲ್ಲ ಬೂದಿ ಆಗ್ಬಿಟ್ಟಿದೆ ನೋಡಿ. ಆ ಒಲೆದು ಗಾಳಿಗೆ ಹಾರ್ತಿದೆ ಬೂದಿ ಎಲ್ಲ. ನೋಡೋಣ ಹೆಂಗಾಗತ್ತೆ ಇವಾಗ ಅಂತ. ಒಂದು ಫ್ಲಿಪ್ ಆಗ್ಲಿ ಆಯ್ತು, ಆಗ್ತಾ ಇದೆ ಆಗ್ತಾ ಇದೆ ಆಗ್ತಾ ಇದೆ. ಫ್ಲಿಪ್ ಫ್ಲಿಪ್ ತಿರ್ಗ್ಸ್ ತಿರ್ಗ್ಸ್. ಅದೆಷ್ಟು ಸಾಫ್ಟಿಂದ ಮುರ್ಕೊಂಡು ಹೋಗ್ಬಿಡ್ತಾವಪ್ಪ ಪಟ್ಟಂತ
ಹಾಂ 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 ಈಗ ಮತ್ತೆ ರವೆ ಲೇಪನ ಮಾಡ್ತೀನಿ.
ರವೆ.
ಹಾಂ, ಫಸ್ಟ್ ಅದಕ್ಕಿಂತ ಮೊದಲು
ಹಾಂ,
ಗಸಿ ಹಾಕ್ತೀನಿ.
ಗಸಿ ಅಂದರೆ ಮಿಕ್ಸರಾ?
ಹಾಂ, ಮಿಕ್ಸರ್
ಓಕೆ, ಇದು ಮಸಾಲ ಮಿಕ್ಸರ್ ಮತ್ತೊಂದು ಲೇಯರ್ ಹಾಕ್ತಿದ್ದೀವಿ. ಬಿಸಿಲಿ ಈ ಥರ ಹಾಕಿದ್ರೆ ತುಂಬ ಟೇಸ್ಟು ಅಂದರೆ ಹೀರ್ಕೊಳುತ್ತೆ ಫಿಶ್ ಒಳಗಡೆ ಎಲ್ಲ, ಮ್ಯಾರಿನೇಟ್ ಕರೆಕ್ಟಾಗಿ ಆಗುತ್ತೆ. ನೀವೇನು ಮ್ಯಾರಿನೇಟ್ ಮಾಡ್ತೀರಾ ಅದು ಸೆಕೆಂಡ್ರಿ, ಬಟ್ ಪ್ರೈಮರಿ ಇದು ಇವಾಗ ನಿಮಗೆ.
ಮತ್ತೆ ರವೆ ಹಾಕ್ತಾ ಇದ್ದೀನಿ, ಸ್ಟಿಕ್ ಆಗುತ್ತೆ.
ಓಕೆ, ಅಕಸ್ಮಾತ್ ಇವಾಗ ನಾವು ರವೆ ಹಾಕ್ದಂಗೆ ಮಾಡಿದ್ರೆ ಏನಾಗುತ್ತೆ?
ತಂದು ಮಾಡಿದ್ರೆ ಏನೂ ಆಗೋದಿಲ್ಲ, ಬಟ್ ಹಾಗಾಗಿ ಕಸ್ಕೊಂಡು ಬಿಡ್ತದೆ.
ಹಾಂ
ಸ್ಟಿಕ್ ಆನ್ ಆಗಬೇಕು ಅದು
ಹಾಂ ಕಟ್ಟಾಗತ್ತೆ ಅಂತ. ಓಕೆ ಓಕೆ.
ರವೆ ಎಲ್ಲ.
ಈ ಸುಡ್ತೇವಪ್ಪ ಇದು ಈ ಪ್ಲೇಟು ಅಷ್ಟು ಬಿಸಿ ಇದೆಯಾ? ಮೋಸ್ಟ್ಲಿ ಅದು ಬಿಸಿನೂ ಬರ್ತದೆ. ಓಕೆ, ಸೊ ಆಗ್ತಾ ಬಂತಾ? ಲಾಸ್ಟಲ್ಲ ಇದು, ಲಾಸ್ಟ್ ಸ್ಟೆಪ್ ಇನ್ನೇನು ಬೆಂದ್ಬಿಟ್ಟಿದೆ ಅಲ್ಲ ಆಗಲೇ. ನೆಕ್ಸ್ಟು ಟೇಸ್ಟ್ ಟೆಸ್ಟ್ ಮಾಡೋಣ ಎರಡೂ. ರೆಡಿನಾ? ಟೇಸ್ಟ್ ಟೆಸ್ಟ್ ಮಾಡೋಕ್ಕೆ ಆಮೇಲೆ.
ಟೇಸ್ಟ್ ಇನ್ನೂ ಅದಾಗಬೇಕು, ಅದು ಅದಿನ್ನೂ ಮುಚ್ಚಿಡ್ಬೇಕು.
ಹ್ಞೂ ಓಕೆ, ಬಾಳೆ ಎಲೆ ಮೇಲೆ ಹಾಕೋಕ್ಕೆ ರೆಡಿ ಆಗಿದೆ ಫಿಶು. ಸೊ ಸ್ಟಾರ್ಟ್ ಮಾಡಿ. ಏನು ಬಿಸಿದೆವಪ್ಪ, ಹುಷಾರು ಹುಷಾರು, ಸ್ಲೋ. ಇದೊಂಥರ ಲೈಕ್ ಏನೋ ಒಂಥರ ಕಾಣುತ್ತಲ್ಲ ಇದು, ಒಂದು ಡಿಫ್ರೆಂಟಾಗಿ ವಿಡಿಯೋ. ಸೊ ಇವಾಗ ಫಿಶ್ ಎಲ್ಲ ಮಾಡ ಆಯಿತು. ಇಲ್ಲಿ ಕಾಣಿಸ್ತಿದೆಯಲ್ಲ, ಎದ್ಕೊಂಡು ಹೋಗ್ತಾ ಇದ್ದೀನಿ ಇಲ್ಲಿಂದ ನೋಡಿ ಹೆಂಗೆ ಕಾಣುತ್ತೆ ಅಂತ. ಸೊ ಹೆವಿ ಬಿಸಿಲಿದೆ, ಕೆಳಗೆ ಹೋಗಿ ಟೇಸ್ಟ್ ಟೆಸ್ಟ್ ಮಾಡೋಣ ಇವಾಗ. ಇಲ್ಲಿ ಕಾಣಿಸ್ಬೋದು ನಿಮಗೆ, ರೂಪ್ಚಂದ್ ಮತ್ತು ಎರಡೂ ಇಟ್ಕೊಂಡು ಹೋಗ್ತಿದ್ದೀನಿ. ಸೊ ಕೆಳಗೆ ಹೋಗೋಣ ಬನ್ನಿ ಟೇಸ್ಟ್ ಟೆಸ್ಟ್ಗೆ.
ನಿಂಬೆಹಣ್ಣು ಹಾಕಿಬಿಟ್ರೆ
ಇವಾಗ ನಾವು ಟೇಸ್ಟ್ ಟೆಸ್ಟ್ ಮಾಡ್ತೀವಿ.
ಸೊ ಮನೆಯಲ್ಲಿ ತಾಯಿ ಮಾಡಿದಾರ ಟೇಸ್ಟ್ ಇರುತ್ತೆ, ಆ ಥರ ನಾವು ಮಾಡಿದ್ದೀವಿ ಅಂದರೆ ನಮ್ಮ ಲೆವೆಲ್ ಹೆಂಗಿರ್ಬೋದು.
ಒಳ್ಳೆ ಫಿಶ್ ಬೇಕು ನಿಮಗೆ.
ಏ ಅದ್ಭುತ.